ನೇಪಾಳದಲ್ಲಿ ಕಂದಕಕ್ಕೆ ಉರುಳಿದ ಜೀಪ್, 8 ಮಂದಿ ಸಾವು, 10 ಜನರಿಗೆ ಗಾಯ. ಭಾರತದ ಗಡಿಯಲ್ಲಿ ಚೀನಾ ಹೊಸದಾದ ವಾಯು ರಕ್ಷಣಾ ವ್ಯವಸ್ಥೆ ನಿರ್ಮಾಣ. ಜಮ್ಮು ಕಾಶ್ಮೀರ ಭಾರತ ಅವಿಭಾಜ್ಯ ಅಂಗ, ಮಾನವ ಹಕ್ಕು ಉಲ್ಲಂಘನೆ ಕೊನೆಗೊಳಿಸಿ ವಿಶ್ವಸಂಸ್ಥೆಯಲ್ಲಿ ಪಾಕ್ ವಿರುದ್ಧ ಗುಡುಗಿದ ಭಾರತ. ಭಾರತ ಮೂಲದ ವ್ಯಕ್ತಿಗೆ ಅಮೆರಿಕದಲ್ಲಿ 15 ವರ್ಷ ಜೈಲು, ಇಮೇಲ್ನಿಂದ ಬಯಲಾಯಿತು ಕಳ್ಳಾಟ. ರಾಮ ಮಂದಿರದಲ್ಲಿ ಶೀಘ್ರವೇ ರಾರಾಜಿಸಲಿದೆ ಧ್ವಜ, ಪ್ರಾಣ ಪ್ರತಿಷ್ಠೆಯಂತೆ ನಡೆಯಲಿದೆ ಅದ್ದೂರಿ ಕಾರ್ಯಕ್ರಮ, ಮೋದಿಯಿಂದಲೇ ಉದ್ಘಾಟನೆ.